ಸ್ಯಾಮ್ಸಂಗ್ ಗ್ಯಾಲಕ್ಸಿ ಮೊಬೈಲನ್ನು ಫ್ರೀ ಕೊಡ್ತಾ ಇದ್ದೀವಿ ಪ್ರತಿಯೊಂದು ಕಸ್ಟಮರ್ ಪ್ರತಿಯೊಂದು ಪರ್ಚೇಸ್ಗೆ.
ವರ್ತ್ ಎಷ್ಟು ಸರ್ ಇದು? ವರ್ತ್ ಇದು
ಇದು 12,000 ಪರ್ಚೇಸ್, 12,000 ಫ್ರೀ ಆಗಿ Sankranti offer.
ಒಂದು ಸ್ಮಾರ್ಟ್ಫೋನ್ ಇದ್ರ ಜೊತೆ ಫ್ರೀ, Sankranti offer. Boot space ತೋರಿಸಿ.
ನೋಡಿ, ಪ್ಲಸ್ ಒಂದು ಒಳ್ಳೆ ಪಾಯಿಂಟ್ ಅಂದ್ರೆ ನೋಡಿ, ಒಂದು ಫುಲ್ ಹೆಲ್ಮೆಟು, ಚಾರ್ಜರು ಎಲ್ಲ ಇಟ್ಕೋಬೋದು, ಅಷ್ಟು ತುಂಬ ಸ್ಪೇಷಿಯಸ್ಸು ಇದೆ.
ಇದು ಒಳಗಡೆನೆ ಇಟ್ಬಿಡ್ಬೋದಲ್ವಾ ಇದರಲ್ಲಿ? ಹಾಂ ಹಾಂ
ಇದ್ರ ಹೆಸರೇ ಬಿಸ್ನೆಸ್ ಅಂತ ಹೇಳಿ, ಯಾಕಂದರೆ ಇದು ಭಾಳ ಜನ ಬಿಸ್ನೆಸ್ ಪರವಾಗಿ ಯೂಸ್ ಮಾಡ್ತಾರೆ ಇದು.
ಓಕೆ.
ಸೊ ನೀವು ನೋಡ್ಬೋದು ಹಿಂದೆ ನಮ್ಮದು ಯಾವ ಥರ ಕಸ್ಟಮರ್ ಯೂಸ್ ಮಾಡ್ತಾರೆ ಅಂತ ಹೇಳಿ.
ಹಾಂ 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 ಡೆಲಿವರೀಸ್ಗೆಲ್ಲ ಯೂಸ್ ಮಾಡ್ಬೋದು.
ಸೊ ಹೌದು, ಡೆಲಿವರಿ.
ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂಥ ನಾನು ನಿಮ್ಮ ಕನ್ನಡ ಕುವರ ಬಂದಿನ ಒಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ ಎಲೆಕ್ಟ್ರಿಕಲ್ ವೆಹಿಕಲ್ ಇನ್ಫಾರ್ಮೇಷನ್ ಜೊತೆ. ಹೌದು ವೀಕ್ಷಕರೇ, ತುಂಬ ದಿನನೇ ಆಗಿತ್ತು ಅಂತ ಹೇಳ್ಬೋದು ಕನ್ನಡ ಕುವರ ಚಾನಲಲ್ಲಿ ಒಂದು ಒಳ್ಳೆ ಎಲೆಕ್ಟ್ರಿಕಲ್ ಸ್ಕೂಟರ್ ತೊಗೊಂಬಂದಿರಲಿಲ್ಲ. But back with a bang ಅಂತ ಹೇಳ್ತೀನಿ. ಯಾಕಂತಂದರೆ ಒಂದು ಒಳ್ಳೆ ಸಬ್ಸಿಡಿ, ಒಂದೊಳ್ಳೆ ಆಫರ್ ಜೊತೆ ಬಂದಿದ್ದೀನಿ ವೀಕ್ಷಕರೇ. ಹೌದು, ಇವತ್ತು ನಾನಿರುವಂಥದ್ದು ಬೆಂಗಳೂರಿನ BTM ಲೇಔಟಲ್ಲಿರುವಂತಹ ಕ್ವಾಂಟಮ್ ಎಲೆಕ್ಟ್ರಿಕಲ್ ಸ್ಕೂಟರ್ಗಳಲ್ಲಿ. ಹೌದು ವೀಕ್ಷಕರೇ, ಇಲ್ಲಿ ನಿಮಗೆ ಕ್ವಾಲಿಟಿ ಎಲೆಕ್ಟ್ರಿಕಲ್ ಸ್ಕೂಟರ್ಗಳು ಸಿಗ್ತವೆ, ಟಾಪ್ ನಾಚ್ ಸ್ಪೆಸಿಫಿಕೇಶನ್ ಸಿಗುತ್ತೆ, ಜೊತೆಯಲ್ಲಿ ಗೌರ್ಮೆಂಟ್ ಕಡೆಯಿಂದ ಸಬ್ಸಿಡಿ ಆ್ಯಂಡ್ ಕಂಪನಿ ಕಡೆಯಿಂದ ಒಂದು ಒಳ್ಳೆ ಆಫರ್ ಅಂತೂ ಇದೆ ವೀಕ್ಷಕರೇ. ತಮ್ನೆಲಲ್ಲಿ ಆಲ್ರೆಡಿ ನೋಡಿರ್ತೀರಾ ಆ್ಯಂಡ್ ಹೈಲೈಟಲ್ಲೂ ಕೂಡ ನೋಡಿರ್ಬೋದು. ಸೊ ಇವಾಗ ಇದ್ರ ಬಗ್ಗೆ ಮಾಹಿತಿನ ಕೊಡೋದಕ್ಕೆ ನಮ್ಮ ಜೊತೆ ಕ್ವಾಂಟಮ್ ಎಲೆಕ್ಟ್ರಿಕಲ್ ಸ್ಕೂಟರ್ ಕಡೆಯಿಂದ ಸುಶೀಲ್ ಸರ್ ಇಲ್ಲೇ ಇದ್ದಾರೆ. Welcome ಅಣ್ಣ ಸರ್ನ. ಸರ್ ಬನ್ನಿ ಸರ್, ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಿ.
ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ನಿಮಗೂ ನಿಮಗೆ ಎಲ್ಲ ಕನ್ನಡ ಪ್ರೇಕ್ಷಕರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
Thank you sir, thank you very much. ತುಂಬ ದಿನ ಆಗಿತ್ತು ನಮ್ಮ ಚಾನಲಲ್ಲಿ ಒಂದೊಳ್ಳೆ ಎಲೆಕ್ಟ್ರಿಕ್ ಸ್ಕೂಟರ್ ಬಂದಿರಲಿಲ್ಲ, ಬಟ್ ನೀವು ಒಂದೊಳ್ಳೆ ಆಫರು, ಒಂದೊಳ್ಳೆ ಕ್ವಾಲಿಟಿ ಜೊತೆ ಬಂದಿದ್ದೀರಾ. ಫಸ್ಟು ಕ್ವಾಂಟಮ್ ಎಲೆಕ್ಟ್ರಿಕ್ ಸ್ಕೂಟರ್ಗಳು ತಮ್ಮ ಬಗ್ಗೆ ಒಂದು ಇಂಟ್ರೊಡಕ್ಷನ್ ಕೊಡಿ ಸರ್ ನಮ್ಮ ವೀಕ್ಷಕರಿಗೆ.
ಆಯಿತು, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುಶೀಲ್ ಕುಮಾರ್ ಅಂತ. ನಾನು ಕರ್ನಾಟಕದ ರೀಜನಲ್ ಮ್ಯಾನೇಜರ್ ಅಂತ ನಾನು ಇಲ್ಲಿ ಇದೆ. ಇದು ನಮ್ಮದು ಬಂದು ಕಂಪನಿದು ಕಂಪನಿ ಕೋಕೋ ಶೋರೂಮ್ ಅಂತ ಹೇಳ್ತೀವಿ, company own company operator outlet.
ಹ್ಞೂ ಹ್ಞೂ Okay.
So ಇದು ನಾವು ಶುರು ಮಾಡಿ ಆಲ್ರೆಡಿ 6 ತಿಂಗಳಾಗಿದೆ. Quantum energy limited ಅಂತ ಇದು ಕಂಪನಿ, ಮೂಲತಃ ಕಂಪನಿ.
ಹ್ಞೂ ಹ್ಞೂ
ಇದು ಬಂದು ಹೈದರಾಬಾದ್ ಬೇಸ್ಡ್ ಕಂಪನಿ.
ಓಕೆ.
ಭಾಳ ಜನಕ್ಕೆ ಕ್ವಾಂಟಮ್ ಎನರ್ಜಿ ಬಗ್ಗೆ ಗೊತ್ತಿಲ್ಲ. ಇದು ಹೊಸ ಕಂಪನಿ ಏನೂ ಅಲ್ಲ, ಇದು ಆಲ್ರೆಡಿ 5 ವರ್ಷದ ಹಳೆ ಕಂಪನಿ ಇದು.
ಹ್ಞೂ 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 ಹ್ಞೂ
ಎದಕ್ಕಂದರೆ ಇದು ಇವ್ರದ್ದು ಓನ್ ಬ್ಯಾಕ್ಗ್ರೌಂಡ್ ಬಂದು ನಿಮಗೆ ತಿಳಿಸ್ತೀನಿ ನಾ. ಟೋಟಲಿ ಇವ್ರ ಬ್ಯಾಕ್ಗ್ರೌಂಡ್ ಬಂದು ಕುಸಲವ ಇಂಟರ್ನ್ಯಾಷನಲ್ ಲಿಮಿಟೆಡ್ ಅಂತ ಇವ್ರದ್ದು ಪೇರೆಂಟ್ ಕಂಪನಿ ಅಂತ ಹೇಳ್ತೀವಿ. ಈ ಕುಸ್ಲಾವ್ ಇಂಟರ್ನ್ಯಾಷನಲ್ ಲಿಮಿಟೆಡ್ ಅನ್ನೋದು ಸುಮಾರು ಸ್ಟಾರ್ಟ್ ಆಗಿ 1964ರಿಂದ ಇವ್ರದ್ದು ಬಿಸ್ನೆಸ್ ಸ್ಟಾರ್ಟ್ ಆಗಿದೆ. ಇವರು ಬೇಸಿಕ್ ಬಿಸ್ನೆಸ್ ಬಂದು ಸ್ಟಾರ್ಟ್ ಆಗಿರೋದು ಆಟೋಮೊಬೈಲ್ ಫೀಲ್ಡಿಂದನೇ. ಸುಮಾರು ನಮ್ಮ ಹತ್ರ ಟೋಟಲ್ ಓವರಾಲಿ 60 ಡೀಲರ್ಶಿಪ್ಸ್ ಇದಾವೆ ಪ್ಯಾನ್ ಇಂಡಿಯಾದಲ್ಲಿ. ಅದರಲ್ಲಿ ನಮ್ಮ ಕರ್ನಾಟಕದಲ್ಲಿ 6 ಡೀಲರ್ಶಿಪ್ಸ್ ಇದ್ದಾವೆ. ಬೆಂಗಳೂರು, ಮೈಸೂರು, ತುಮಕೂರು, ಸಿಂಧನೂರು ಇದೆ, ಯಾದಗಿರಿ ಇದೆ, ಬೆಳಗಾಂ ಇದೆ. ಸೊ
ಸೊ ಒಂದು ಒಳ್ಳೆ ಎಸ್ಟಾಬ್ಲಿಷ್ಡ್ ಆಗಿರುವಂಥ company, well known company, so ಒಂದು ಎಕ್ಸ್ಪೀರಿಯನ್ಸ್ ಇರುವಂಥ ಕಂಪನಿ.
company, ಹೌದು ಕಂಪನಿ,
ಆಲ್ರೆಡಿ ಎಲೆಕ್ಟ್ರಿಕಲ್ ಇದರಲ್ಲಿ ನಾನೇ ಎಷ್ಟೋ ಬ್ರ್ಯಾಂಡನ್ನು ಪರಿಚಯ ಮಾಡಿಕೊಟ್ಟಿದ್ದೀನಿ, ಮಾರ್ಕೆಟಲ್ಲಿ ಎಷ್ಟೊಂದು ಬ್ರ್ಯಾಂಡ್ಗಳಿದೆ.
ಹೌದು ಹೌದು.
ಸೊ ಯಾಕೆ ನಮ್ಮ ವೀಕ್ಷಕರು ಕ್ವಾಂಟಮ್ ಎಲೆಕ್ಟ್ರಿಕಲ್ ಸ್ಕೂಟರ್ಗಳನ್ನು ಪರ್ಚೇಸ್ ಮಾಡಬೇಕು, ಯಾಕೆ ಬರ್ಬೇಕು ಸರ್ ನಿಮ್ಮ ಹತ್ರ? ಒಂದು ಒಳ್ಳೆ ರೀಸನ್ ಕೊಡಿ ನೋಡೋಣ ನಮಗೆ.
ಸರ್, ಮೊದಲನೇದಾಗಿ ನಾನು ಯಾಕೆ ಹೇಳ್ತೇನೆ ಅಂದರೆ, ಇದು ನಮ್ಮದು ಕ್ವಾಂಟಮ್ ಬಂದು ನಾವು ಫಸ್ಟು ಕ್ವಾಲಿಟಿ ಸ್ಕೂಟರ್ನ ನಿಮ್ಗೆ ಕೊಡ್ತಾ ಇದ್ದೀವಿ. ಎದಕ್ಕಂದರೆ ಇದು ಸೌತ್ ಇಂಡಿಯನ್ ಬೇಸ್ಡ್ ಮ್ಯಾನುಫ್ಯಾಕ್ಚರಿಂಗ್ ಏನದು ನಿಮಗೆಲ್ಲ ಗೊತ್ತಿದೆ.
ಹ್ಞೂ ಹ್ಞೂ ಹ್ಞೂ
ನಮ್ಮದು ಇವರು ಬ್ಯಾಕ್ಗ್ರೌಂಡ್ ಬಂದು ಫಸ್ಟ್ ಇವು ಬ್ಯಾಕ್ಗ್ರೌಂಡ್ ನೋಡಿ ನೀವು ಟ್ರಸ್ಟ್ ಮಾಡ್ಬೋದು. ಈಗ ಏನಾಗಿದೆ, ಸುಮಾರು ಎಲೆಕ್ಟ್ರಿಕ್ ವೆಹಿಕಲ್ಸ್ ಯಾರು ಇದ್ದಾರೆ ಅವರೆಲ್ಲ ವಿತೌಟ್ ಬ್ಯಾಕ್ಗ್ರೌಂಡ್ ಇದ್ದಾರೆ. ಅವ್ರದ್ದೇನು ಅಂದರೆ ಎಕ್ಸ್ಪೀರಿಯನ್ಸ್ ಇಲ್ಲ ಫಸ್ಟ್ ಆಫ್ ಆಲ್ ಅವ್ರಿಗೆ ಯಾಕೆ ಬರಬೇಕು ಏನಂದರೆ, ಇವರು ಆಲ್ರೆಡಿ ಆಟೋಮೊಬೈಲ್ ಇಂಡಸ್ಟ್ರಿಯಿಂದ 40 ವರ್ಷದಿಂದ ಇರೋದ್ರಿಂದ ಇವರು ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಎಲೆಕ್ಟ್ರಿಕ್ ವೆಹಿಕಲ್ ಬಂದಿದ್ದಾರೆ. ಅದೊಂದು. ಎರಡನೇದು, ನಾನು ಹೇಳಿದ ಪ್ರಕಾರ ನಾವು ಬೇರೆ ನೋಡಿ ನಮ್ಮ ಪ್ರಾಡಕ್ಟ್ಸ್ ನೋಡಿದ್ರೆ ನೀವು ಮೀಟು ಪ್ರಾಡಕ್ಟ್ಸ್, ಈಗ ಸುಮಾರು ನೀವು ಯಾವುದೇ ವೆಹಿಕಲ್ ನೋಡಿದ್ರೆ 10 ವೆಹಿಕಲಲ್ಲಿ 9 ಪ್ರಾಡಕ್ಟ್ ಬರೀ ಚೈನಾ ಥರ ಇರ್ತವೆ. ಬಟ್ ನಮ್ಮದು ಬಂದರು ಯುನೀಕ್ ಡಿಸೈನ್ ಆ್ಯಂಡ್ ನಮ್ಮದೇ ಓನ್ ಡಿಸೈನ್ ಮಾಡಿರೋದು.
ಹ್ಞೂ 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 ಹ್ಞೂ
ಮೂರನೇದು, ಯಾಕೆ ನಾವು ಕ್ವಾಂಟಮ್ ಎಲೆಕ್ಟ್ರಿಕ್ ಸ್ಕೂಟರ್ಸ್ ಅಂದರೆ ನಾವು ಬೇರೆ ಕಂಪನಿ ಥರ ನಾವು ಬ್ಯಾಟ್ರಿ ಆಗಲಿ ಬೇರೆ ಕಾಂಪೊನೆಂಟ್ಸ್ ಆಗಲಿ ಕಾಂಪೊನೆಂಟ್ಸ್ಗಳನ್ನಾಗಲಿ ನಾವು ಯಾರು ಡಿಪೆಂಡೆನ್ಸ್ ಇಲ್ಲ, ಎಲ್ಲ ನಮ್ಮ ಇನ್ ಹೌಸಲ್ಲೇ ಇದ್ದೀವಿ.
ಕಾಂಪೊನೆಂಟ್ಸ್ಗಳನ್ನು
ಎಕ್ಸಾಂಪಲ್ ನಮ್ಮ ಬ್ಯಾಟ್ರಿ, ನಾವೇ ಬ್ಯಾಟ್ರಿ ಮ್ಯಾನುಫ್ಯಾಕ್ಚರ್ ನಮ್ಮದೇ ಇದೆ.
ನೀವೇ ಮ್ಯಾನುಫ್ಯಾಕ್ಚರರಾ ಎಲ್ಲದು? ಹಾಂ ಹಾಂ,
ಇನ್ನೊಂದು ಪಾಯಿಂಟ್ ಯಾಕೆ ನೋಡ್ಬೇಕಾದ್ರೆ, ನಮ್ಮ ಎಲ್ಲ ಬ್ಯಾಟ್ರಿನೂ ನಮ್ಗೆ ಏನು ಬರ್ತಾಯಿದೆ ಕ್ವಾಂಟಮ್ ಒನ್ ಬ್ಯಾಟ್ರಿ 5 ವರ್ಷ ವಾರಂಟಿ ಕೊಡ್ತಾ ಇದ್ದೀವಿ ಕಸ್ಟಮರ್ಗೆ, 5 ವರ್ಷ.
5 ವರ್ಷ. ಹಾಂ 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 ಹಾಂ,
ಕೆಲವು ಸ್ಕೂಟರ್ಗಳು ಬರೀ 3 ವರ್ಷ 30,000 ಕಿಲೋಮೀಟರ್ ಕೊಡ್ತಾ ಇದ್ದೀವಿ.
ಹೌದು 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 ಹೌದು.
ಎಲ್ಲ ಮ್ಯಾಕ್ಸಿಮಮ್ 70 to 80% cars.
ಇವನ್ car ಸಹಿತ ಅಷ್ಟೇ ಕೊಡ್ತಾರೆ Sir. ಹಾಂ ಹಾಂ,
ಆಮೇಲೆ ನೀವು ಎಕ್ಸ್ಟ್ರಾ ಬೇಕಂದರೆ ಎಕ್ಸ್ಟೆಂಡ್ ವಾರಂಟಿ ಕೊಡ್ತಾರೆ ಅವರು, ಅದಕ್ಕೆ ಎಕ್ಸ್ಟ್ರಾ ಕಾಸ್ಟು ಮಾಡ್ತಿದ್ದಾರೆ ಮಾರ್ಕೆಟಲ್ಲಿ.
ಹೌದು ಹೌದು ಹೌದು.
ನಾವು without extra cost 5 years warranty from the day one ಕೊಡ್ತಾ ಇದೀವಿ ಕಸ್ಟಮರ್ಸ್ಗೆ.
ಹ್ಞೂ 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 5 ವರ್ಷ ಟೆನ್ಷನ್ ಫ್ರೀಯಾಗಿ ಓಡಿಸ್ಬೋದು.
ಸೊ ಟೆನ್ಷನ್ ಫ್ರೀಯಾಗಿ ಓಡಿಸ್ಬೋದು ಕಸ್ಟಮರು, ಬೆಸ್ಟ್ ಇದು.
ಹಾಂ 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 ಹಾಂ, ಬೆಸ್ಟ್ ಅಲ್ಲ ಸರ್ ಇದು?
ಸೊ ಅದಕ್ಕೆ ನೀವು ಯಾಕೆ ಕ್ವಾಂಟಮ್ ಅಂದರೆ ಇದೊಂದು ಪ್ಲಸ್ ಪಾಯಿಂಟ್ 100%
ಓಕೆ ಓಕೆ, ಬರ್ಬೋದಲ್ವಾ? ಸೊ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ. ಎರಡನೇದಾಗಿ ಸರ್ವಿಸ್ ಜಾಸ್ತಿ ಕೊಡ್ತಾ ಇದ್ದಾರೆ, ವಾರಂಟಿ ಜಾಸ್ತಿ ಕೊಡ್ತಾ ಇದ್ದಾರೆ. ಆ್ಯಂಡ್ ಏನು ಪೇರೆಂಟಲ್ ಕಂಪನಿ ಇದೆ, ಇದು ಸ್ಕ್ರ್ಯಾಚಿಂದ ಬಿಲ್ಡ್ ಮಾಡಿರುವಂಥದ್ದು. ವರ್ಷಾನುವರ್ಷ ತಮ್ಮ ಒಂದು ನಾಲೆಜ್ ಬೆಳೆಸ್ಕೊಂಡು ಎಲೆಕ್ಟ್ರಿಕಲ್ ಫೀಲ್ಡಲ್ಲಿ ಬೆಳೆದಿರುವಂಥದ್ದು. ನಿನ್ನೆ ಮೊನ್ನೆ ಬಂದಿದ್ದಲ್ಲ, ಫಂಡಿಂಗ್ ಮಾಡಿ ಬಂದಿರುವಂಥ ಕಂಪನಿ ಅಲ್ಲ, ಓನ್ ಆಗಿ ಬೆಳೆದು ಬಂದಿರುವಂಥ ಕಂಪನಿ.
ಬಂದಿದ್ದಲ್ಲ, ಓನ್ ಎಲ್ಲ ಓನ್ ಫಂಡ್ಸಿಂದ.
ಸೊ ಎಲ್ಲದೂ ಇನ್ ಹೌಸ್ ಇರೋದ್ರಿಂದ ಪ್ರತಿಯೊಂದು ಪಾರ್ಟ್ ಪ್ರತಿಯೊಂದು ಕೂಡ ನಿಮಗೆ ಕಂಪನಿಯಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ. ನಾಳೆ ದಿನ ಒಂದು ಸ್ಕ್ರೂ ಬೇಕಂದ್ರೂ ಕೂಡ ಸಿಗುತ್ತೆ ಸರ್. ಒಂದು ತಿಂಗಳ ವೇಟ್ ಮಾಡಿ, 2 ತಿಂಗಳ ವೇಟ್ ಮಾಡಿ, ಒಂದು ವಾರ ವೇಟ್ ಮಾಡಿ, ವೇಟಿಂಗ್ ಅನ್ನೋದು ಕ್ವಾಂಟಮಲ್ಲಿ ಇಲ್ಲ, ಕರೆಕ್ಟಾ?
ಇಲ್ಲ ಇಲ್ಲ, 100%
ಜೊತೆಯಲ್ಲಿ ಸಬ್ಸಿಡಿ ಆಫರ್ಗಳು ಕೂಡ ಇದೆ, ಅದನ್ನು ಕೊನೆಯಲ್ಲಿ ಮಾತಾಡ್ಕೊಳ್ಳೋಣ ಸರ್. ಇವಾಗ ಒಂಚೂರು ಮಾಡೆಲ್ ಎಲ್ಲ ಎಕ್ಸ್ಪ್ಲೈನ್ ಮಾಡ್ಕೊಂಡ್ ಬಂದ್ಬಿಡೋಣ, ಬನ್ನಿ ನೋಡ್ಕೊಂಬರೋಣ, ನಡೀರಿ ಸರ್.
ಖಂಡಿತ
ಫಸ್ಟ್ ತಮ್ಮ ಸಿಗ್ನೇಚರ್ ಮಾಡೆಲ್ ಪ್ಲಾಸ್ಮಾ ಮಾಡೆಲ್ ಅಲ್ವಾ?
ಹೌದು.
ಸೊ ಇದರಲ್ಲಿ ಎಷ್ಟು ವೇರಿಯಂಟ್ ಇದೆ ನಮಗೆ?
ಅಂದರೆ ಈ ಥರ ಮಾಡಲ್ ನಿಮಗೆ ಮಾಡಲ್ ಯಾವುದೇ ಥರ ಮಾರ್ಕೆಟಲ್ಲಿ ಸಿಗೋದಿಲ್ಲ. ಯಾಕಂದರೆ ಇದು ಕಂಪ್ನಿ ಓನ್ ಡಿಸೈನ್ ಮಾಡಲ್. ಇದು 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 ನೋಡೋಕ್ಕೆ ನಿಮಗೆ ಕಂಪ್ಲೀಟ್ಲಿ ಆ್ಯಕ್ಟಿವಾ ಥರ ಇರುತ್ತೆ.
ಹ್ಞೂ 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 ಹ್ಞೂ
ನಿಮಗೆ ಎಷ್ಟು ಕಂಫರ್ಟಬಲ್ ಅಂದರೆ ಸ್ಟಾರ್ಟಿಂಗ್ ಫ್ರಮ್ ಕಾಲೇಜ್ ಹುಡುಗಿಯರಿಂದ ಹಿಡಿದು, ಕಾಲೇಜ್ ಹುಡುಗರು ಹುಡುಗಿಯರ ಸತ ಹಿಡಿದು, ಫ್ಯಾಮಿಲಿ ಸ್ಕೂಟರ್ಸು ಮತ್ತು ವರ್ಕ್ ಮಾಡೋರು, ಬಿಸ್ನೆಸ್ ಕ್ಲಾಸ್ ಪೀಪಲ್, ಎಲ್ಲ ಥರ A to Z ಕಸ್ಟಮರ್ಸ್ಗೆ ಇದು ಸೂಟಬಲ್ ಮಾಡಲ್ ಇದು.
ಹೌದು ಹೌದು ಹೌದು. ಫೀಚರ್ಸ್ ಹೇಳ್ಬೋದಾ ಕೆಲವೊಂದು ನಮಗೆ?
ಸೊ ಖಂಡಿತ ಸರ್. ಇದು ಫೀಚರ್ಸನ್ನು ಹೇಳಬೇಕಂದ್ರೆ ಇದು ನೋಡಿ, ಇದ್ರ ಬ್ಯಾಟ್ರಿ ಕೆಪಾಸಿಟಿ ಬಂದು 2.2 kilowatt battery. ನಿಮಗೆ 100 ಕಿಲೋಮೀಟರ್ಸ್ ರೇಂಜ್ ಬರುತ್ತೆ.
ಕಂಪ್ನಿಯವ್ರು ಹೇಳೋದೊಂದು ರೇಂಜು ಸರ್, ಆ್ಯಕ್ಚುಲಿ ಬರೋದೊಂದು ರೇಂಜ್ ಇರುತ್ತೆ.
ರೈಟ್, ಹೌದು ಸರ್.
ನೀವು 100 ಹೇಳ್ತಾ ಇದ್ದೀರಾ, ನಿಮ್ಮ ಪ್ರಕಾರ ಎಷ್ಟು ಬರ್ಬೋದು ಸರ್ ನಿಮ್ಮ ಪ್ರಕಾರ?
ಕಂಪನಿಯಿಂದ IDC range ಅಂತ ಹೇಳ್ತೀವಿ. IDC range ಬಂದು ನಿಮಗೆ 100 ಕಿಲೋಮೀಟರ್ ಇದೆ.
ಹಾಂ ಹಾಂ,
ಬಟ್ ಕಸ್ಟಮರ್ ಫೀಡ್ಬ್ಯಾಕ್ ಬಂದು 85ರಿಂದ 90 ಬರ್ತಾ ಇದೆ, ಅಚೀವ್ಮೆಂಟ್ ಆಗಿದೆ.
90 ತನಕ ಅಚೀವ್ ಮಾಡಿದಾರಾ?
ಆಮೇಲೆ 100 ಬರುತ್ತೆ, ಅದು ಓಡಿಸೋದ್ರ ಮೇಲೆ ಇರುತ್ತೆ.
ಓಕೆ ಓಕೆ, ಹಾಂ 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 ಹಾಂ,
ಇದು ಎಲ್ಲ ಸಿಂಗಲ್ ರೈಡಿಂಗ್ ಮೇಲೆ ಎಕೋ ಮೋಡಲ್ಲೇ ಬರುತ್ತೆ ಇದು ಎಕೋ ಬರುವಂಥದ್ದು ಇರೋದು.
ಬರುವಂಥದ್ದು. Okay, what about battery? Battery ಬಗ್ಗೆ ಒಂಚೂರು ಹೇಳಿ ನಮಗೆ.
ಬ್ಯಾಟ್ರಿ ಬಗ್ಗೆ ಅದು ಹೇಳಿದ ಪ್ರಕಾರ ಇದು ನಮ್ಮದು ಕ್ವಾಂಟಮ್ದು ಓನ್ ಬ್ಯಾಟ್ರಿ ಇದೆ ಇದರಲ್ಲಿ. ಸೊ ಕ್ವಾಂಟಮ್ದು 5 ವರ್ಷ ವಾರಂಟಿ ಕೊಡ್ತಾ ಇದ್ದೀವಿ, 50,000 ಕಿಲೋಮೀಟರ್ಸ್ ವಾರಂಟಿ.
ಹ್ಞೂ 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 ಓಕೆ,
ಈ ಥರ ಓನ್ ಡಿಸೈನ್ ಮಾಡಿದ್ದು ಕ್ಲಸ್ಟರ್ ಇದು. ಸೊ ಕನ್ಸೋಲ್ ತುಂಬ ಕ್ಲಾರಿಟಿ ಇದೆ.
ಕನ್ಸೋಲ್ ತುಂಬ ಕ್ಲಿಯರ್ ಇದೆ.
ಇದರಲ್ಲಿ ನೋಡಿ ನಿಮಗೆ ಎಷ್ಟು ರೇಂಜ್ ಕಿಲೋಮೀಟರ್ ಹೋಗುತ್ತಂತ ಇದೆ, ಆಮೇಲೆ ಎಷ್ಟು SOC state of charge ತೋರಿಸುತ್ತೆ, ಮತ್ತು ಎಷ್ಟು ಬ್ಯಾಟ್ರಿ ಕೆಪಾಸಿಟಿ ಇದೆ.
ಹಾಂ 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 ಹಾಂ
ಎರಡನೇದೇನೆಂದರೆ ಇದು ನಮಗೆ ವಿತ್ IoT features ಇದೆ.
ಹ್ಞೂ ಹ್ಞೂ
ಇದು ಮೊಬೈಲ್ ನಮ್ಮದು ಕ್ವಾಂಟಮ್ ಎನರ್ಜಿ ಅಂತ ಒಂದು ಆ್ಯಪ್ ಇದೆ, ಅದು ಡೌನ್ಲೋಡ್ ಮಾಡಿಕೊಂಡ್ರೆ ನಿಮಗೆ ಇಲ್ಲೇ ನಾವು ಟರ್ನ್ ಬೈ ಟರ್ನ್ ನ್ಯಾವಿಗೇಷನ್ ತೋರಿಸುತ್ತೆ.
ನ್ಯಾವಿಗೇಷನ್ ನೋಡ್ಬೋದು,
ಗಾಡಿದು ಎಲ್ಲ ಫೀಚರ್ಸು ನಮಗೆ ಅದರಲ್ಲೇ ಮೊಬೈಲಿಂದಲೇ ಎಲ್ಲ ನೋಡ್ಕೋಬೋದು. ಎಷ್ಟು ಕಿಲೋಮೀಟ್ರ್ ಓಡಿದೆ, ಮತ್ತು ಜಿಯೋ ಫೆನ್ಸಿಂಗ್ ಅಂತ ಹೇಳ್ತೀವಿ, ಅಂದರೆ ಎಷ್ಟು ಕಿಲೋಮೀಟ್ರ್ ಓಡಿಸ್ಬೋದು, ಯಾವ ಏರಿಯಾ ಎಲ್ಲಿ ಎಷ್ಟು ಸ್ಪೀಡ್ ಕಂಟ್ರೋಲ್ ಮಾಡ್ಬೋದು, ಇವೆಲ್ಲ ಫೀಚರ್ಸ್ ಇದೆ ಇದರಲ್ಲಿ, ಎಲ್ಲ ಇದರಲ್ಲೇ ಬಂದ್ಬಿಡುತ್ತೆ.
ಎಲ್ಲ ಇದರಲ್ಲೇ ಬಂದುಬಿಡುತ್ತೆ. ಇದೇನು ಸರ್ ಇದು ಮೊಬೈಲ್ ಚಾರ್ಜ್ ಮಾಡ್ಕೊಳ್ಳೋದಕ್ಕೆ?
ಇದು ಮೊಬೈಲ್ ಚಾರ್ಜರ್ ಮಾಡ್ಬೋದು, ಎರಡು ಇದೊಂದು ಆಪ್ಷನ್ ಇದೆ ನಿಮಗೆ.
ಹಾಂ ಹಾಂ, ಓಕೆ ಓಕೆ ಓಕೆ, ಇಲ್ಲೇನೋ ಕೊಟ್ಟಿದ್ದೀರಾ?
ಆಮೇಲೆ ಇಲ್ಲಿ ಗಾಡಿಯಲ್ಲೇ ಚಾರ್ಜ್ ಮಾಡುವಂಥ ಆಪ್ಷನ್ ಇದು.
ಹಾಂ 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 ಹಾಂ, ಹೌದು, ಇಲ್ಲೇ ಡೈರೆಕ್ಟಾಗಿ ಚಾರ್ಜ್ ಮಾಡೋದಾ?
ಹೌದು
ಬೂಟ್ ಸ್ಪೇಸ್ ತೋರಿಸಿ.
ನೋಡಿ, ಪ್ಲಸ್ ಒಂದು ಒಳ್ಳೆ ಪಾಯಿಂಟ್ ಅಂದ್ರೆ ನೋಡಿ, ಒಂದು ಫುಲ್ ಹೆಲ್ಮೆಟು, ಚಾರ್ಜರು ಎಲ್ಲ ಇಟ್ಕೋಬೋದು, ಅಷ್ಟು ತುಂಬ ಸ್ಪೇಷಿಯಸ್ಸು ಇದೆ, ಎಲ್ಲ ಇಡ್ಬೋದು.
ಅದು ಒಳಗಡೆನೇ ಇಟ್ಬಿಡ್ಬೋದಲ್ವಾ ಇದರಲ್ಲಿ?
ನೋಡಿ ಇಷ್ಟು ಸ್ಪೇಸ್ ಇದೆ.
ಹಾಂ ಹಾಂ ಹಾಂ, ಓಕೆ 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 ಸರ್, ಇದು ರಿಮೂವೇಬಲ್ ಬ್ಯಾಟ್ರಿನಾ ನಾನ್ ರಿಮೂವೇಬಲಾ?
ಹೌದು, ಇದು ಬಂದು ಪ್ಲಾಸ್ಮಾ ಎಕ್ಸ್ ಅಂತ ವೇರಿಯಂಟ್, ಇದು ನಾನ್ ರಿಮೂವಲ್ ಬ್ಯಾಟ್ರಿ.
ಓಕೆ,
ಇದರಲ್ಲಿ ಸೇಮ್ ಮಾಡಲ್ ವಿತ್ ರಿಮೂವಲ್ ಬ್ಯಾಟ್ರಿನೂ ಬರುತ್ತೆ.
ಎರಡು ಆಪ್ಷನ್ ಇದೆ.
ಎರಡು ಆಪ್ಷನ್ ಇದೆ ಕಸ್ಟಮರ್ಗೆ.
ಓಕೆ ಓಕೆ, ಇದು ಎಕ್ಸು.
ಇದು ಎಕ್ಸು XR ಅಂತ ಬಂದದ್ದು ರಿಮೂವಲ್ ಬ್ಯಾಟ್ರಿ, ಅದು ಎರಡು ಆಪ್ಷನ್ ಕೊಡ್ತಾ ಇದ್ದೀವಿ.
ಸೊ ಎರಡು ಆಪ್ಷನ್ ಕೊಡ್ತಾ ಇದ್ದೀರಾ. ಇದರ ಬೆಲೆ ತಿಳ್ಕೊಬೋದಾ ನಾವು?
ಎಸ್, ಇದು ಪ್ರೈಸ್ ಬಂದು ನಿಮಗೆ 99,000 ex showroom price.
Okay,
Plus ಇದಕ್ಕೆ ನಾವು ಅದೇ ಮಕರ ಸಂಕ್ರಾಂತಿ ಹಬ್ಬಕ್ಕೆ ನಾವು ಒಂದು mobile free, Samsung mobile free ಆಫರ್ನು ಕೊಡ್ತಾ ಇದೀವಿ ನಾವು.
ಆಫರ್ ಕೊಡ್ತಾ ಇದ್ದೀರಾ, ನೋಡ್ಬೋದಾ ಯಾವುದಂತ ಮೊಬೈಲು?
ಹೌದು, 100% ಸ್ಯಾಮ್ಸಂಗ್ ಗ್ಯಾಲಕ್ಸಿ ಮೊಬೈಲನ್ನು ಫ್ರೀ ಕೊಡ್ತಾ ಇದ್ದೀವಿ ಪ್ರತಿಯೊಂದು ಕಸ್ಟಮರ್ ಪ್ರತಿಯೊಂದು ಪರ್ಚೇಸ್ಗೆ.
ವರ್ತ್ ಎಷ್ಟು ಸರ್ ಇದು? ವರ್ತ್ ಇದು?
ಇದು 12,000 ಪರ್ಚೇಸ್, 12,000 ಫ್ರೀಯಾಗಿ Sankranti offer.
ಹ್ಞೂ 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 ಒಂದು ಸ್ಮಾರ್ಟ್ಫೋನ್ ಇದ್ರ ಜೊತೆ ಫ್ರೀ, Sankranti offer. Next model ಬಗ್ಗೆ ತಿಳಿಸಿ.
ಸರ್ ನಮ್ಮದು ನೆಕ್ಸ್ಟ್ ಇಂಪಾರ್ಟೆಂಟ್ ಮತ್ತು ಹೈಯೆಸ್ಟ್ ಸೆಲ್ಲಿಂಗ್ ಮಾಡಲ್ ಅಂತ ಇದು ಹೇಳ್ತೀವಿ. ಇದರ ಹೆಸರು ಬಂದು ಬಿಸ್ನೆಸ್ ಎಕ್ಸ್ ಅಂತ ಹೇಳಿ.
ಹ್ಞೂ ಹ್ಞೂ ಬಿಸ್ನೆಸ್ ಎಕ್ಸ್.
ಬಿಸ್ನೆಸ್ ಎಕ್ಸ್ ಇದ್ರ ಹೆಸರೇ ಬಿಸ್ನೆಸ್ ಅಂತ ಹೇಳಿ, ಯಾಕಂದರೆ ಇದು ಭಾಳ ಜನ ಬಿಸ್ನೆಸ್ ಪರವಾಗಿ ಯೂಸ್ ಮಾಡ್ತಾರೆ ಇದು.
ಹಾಂ ಹಾಂ ಹಾಂ, ಓಕೆ,
ಸೊ ನೀವು ನೋಡ್ಬೋದು ಹಿಂದೆ ನಮ್ಮದು ಯಾವ ಥರ ಕಸ್ಟಮರ್ ಯೂಸ್ ಮಾಡ್ತಾರೆ ಅಂತ ಹೇಳಿ.
ಹಾಂ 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 ಹಾಂ, ಡೆಲಿವರೀಸ್ಗೆಲ್ಲ ಯೂಸ್ ಮಾಡ್ಬೋದು.
ಸೊ ಹೌದು, ಡೆಲಿವರೀಸ್ ಎಸ್ಪೆಷಲಿ ಸ್ವಿಗ್ಗಿ, ಜೊಮ್ಯಾಟೊ ಅವರು ನೀವು ಪ್ರತಿಯೊಂದು ಬೆಂಗಳೂರಲ್ಲಿ 10 ವೆಹಿಕಲಲ್ಲಿ ಇದೊಂದು ವೆಹಿಕಲ್ ನೋಡ್ಬೋದು.
ಇದಿರುತ್ತಾ?
ಇದು 100% ಇರುತ್ತೆ.
ಇದೇನು ಸೀಟ್ ಮೇಲೆ ನಿಂತ್ಕೊಂಡ್ಬಿಟ್ಟಿದೆಯಲ್ಲ, ಏನು ಕಾರಣ ಏನು?
ಇದು ಯಾಕಂದರೆ ಅದೇ ಇಲ್ಲೇ ನಾವು ಒಂದು ಕಂಪ್ಲೀಟ್ ಒಂದು ಬಾಕ್ಸ್ ಇಟ್ಕೋಬೋದು ಸ್ವಿಗ್ಗಿ ಜೊಮ್ಯಾಟೊ ಅವ್ರಿಗಾಗಲಿ, ಆಮೇಲೆ ಲಗೇಜ್ ಇಟ್ಕೊಳಕ್ಕಾಗಲಿ.
ಹ್ಞೂ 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 ಹ್ಞೂ
ಸೊ ಇದ್ರ ಸ್ಪೆಷಾಲಿಟಿ ಏನಂದರೆ ಬಿಸ್ನೆಸ್ ಅದೇ up to 200 kgs load ಇದು ವೇಟ್ ತಡಿತೈತೆ. ಇದು 200 kg ತೊಗೊಂತೈತಿ ಗಾಡಿ, 200 kgವರೆಗೂ ಇದು ಎಳಿತೈತೆ ಗಾಡಿನೂ, ಅಷ್ಟು ಸ್ಪೆಷಾಲಿಟಿ ಇದೆ.
200 kg. Okay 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 okay, ಹಾಂ ಹಾಂ ಹಾಂ, ಆಮೇಲೆ ಈ ಸೀಟ್ ಹಿಂಗೆ ಇರುತ್ತೆ, ಕ್ಲೋಸ್ ಮಾಡ್ಬೋದಾ?
ಈ ಸೀಟು ಕ್ಲೋಸು ಮಾಡ್ಕೋಬೋದು,
ಹಾಂ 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 ಈ ಥರನೂ ಯೂಸ್ ಮಾಡ್ಬೋದು, ಈ ಥರನೂ ಯೂಸ್ ಮಾಡ್ಬೋದು.
ಈ ಥರನೂ ಯೂಸ್ ಮಾಡ್ಬೋದು. Double. So customer, normal customer use ಮಾಡ್ಬೋದು ಈ ಗಾಡಿನ. ಮಲ್ಟಿಪರ್ಪೋಸು ಬಿಸ್ನೆಸ್, ಈ ಥರ ಕಮರ್ಷಿಯಲ್ ಯಾರು ಶಾಪ್ಸು ಯಾರು ಯೂಸ್ ಮಾಡ್ತಾರಲ್ಲ ಅವ್ರಿಗೂ ಯೂಸ್ ಮಾಡ್ಬೋದು
ಹ್ಞೂ ಹ್ಞೂ ಓಕೆ, ಇದ್ರ ಟೆಕ್ನಿಕಲ್ ಸ್ಪೆಸಿಫಿಕೇಶನ್ಸ್ ಹೇಳಿ ನಮಗೆ ಸ್ವಲ್ಪ.
ಸರ್. ಇದ್ರದ್ದು ಸೇಮ್ ಇದು ಬಂದು ನಿಮಗೆ ನೋಡಿ, ಇದು ನೋಡಿ, ಇದ್ರದ್ದು ಇನ್ನೊಂದು ಸ್ಪೆಷಾಲಿಟಿ ಅಂದರೆ ಲೆಗ್ ಸ್ಪೇಸ್ ತುಂಬ ದೊಡ್ಡದಿದೆ. ಸೊ that ಇಲ್ಲಿ ಏನೇ ಎಲ್ಲ ಸಾಮಾನುಗಳಾಗಲಿ, ಏನಾದರೂ ಮೂಟೆಗಳಾಗಲಿ, ಸಿಲಿಂಡರ್ಸ್ ಇಟ್ಕೋಬೋದು ಇದರಲ್ಲಿ. ನೀವು ಮಿಲ್ಕ್ ಕ್ಯಾನ್ಸ್ ಇಟ್ಕೊಂಡು ಹೋಗ್ತಾ ಇದ್ದಾರೆ ಜನರು, ವಾಟರ್ ಕ್ಯಾನ್ಸ್ ಇಟ್ಕೊತಾ ಇದ್ದಾರೆ, ಅಷ್ಟು ಹೇಳ್ತೈತೆ ವೆಹಿಕಲ್.
ವಾಟರ್ ಕ್ಯಾನ್ಸ್ ಇಟ್ಕೋಬೋದು. ಹಾಂ ಹಾಂ ಹಾಂ
ಇದ್ರ ಸ್ಪೆಷಾಲಿಟಿನೇ ಇದು
ಇದರ ಸ್ಪೀಡ್ ಮತ್ತು ರೇಂಜ್ ಎಷ್ಟಿರುತ್ತೆ ಸರ್ ಇಲ್ಲಿ?
ಸರ್. ಇದ್ರ ಸ್ಪೀಡು 65 ಕಿಲೋಮೀಟರು, ರೇಂಜು ನಾನು ಹೇಳಿದ ಪ್ರಕಾರ 105 kilometre range, but customer feedback 90, 91 ಬಂದೇ ಬರುತ್ತೆ.
ಹ್ಞೂ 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 Okay, 90 ಅಂತೂ ಬಂದೇ ಬರುತ್ತೆ ಅಲ್ವಾ? ಸೊ ಓಕೆ, ಇದಕ್ಕೆ ಎಕ್ಸ್ಟ್ರಾ ಇವೆಲ್ಲ ಏನಿದು ಹುಕ್ಕುಗಳೆಲ್ಲ ಎಕ್ಸ್ಟ್ರಾ ಕೊಟ್ಬಿಟ್ಟಿದ್ದೀರಾ?
ಅದೇ ಹೇಳಿದ್ನಲ್ಲ, ಇದು ನೋಡಿ, ಇವೆಲ್ಲ ಕಂಪನಿ OEM fitted, ಇದಕ್ಕೇನು ಎಕ್ಸ್ಟ್ರಾ ಚಾರ್ಜಸ್ ಇಲ್ಲ.
ಹ್ಞೂ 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 ಓಕೆ.
ಸೊ ಇಲ್ಲಿ ನಾನು ಹೇಳಿದ ಪ್ರಕಾರ ಈ ಥರ ಸೀಟ್ನ ನಾವು ಇದು ಮಾಡಿಬಿಟ್ಟು ಇಲ್ಲಿ ಮೂಟೆಗಳಿಗಾಗಲಿ ಮತ್ತು ಲಗೇಜ್ ಕಟ್ಕೊಳಕ್ಕೆ ಮತ್ತು ಎಲ್ಲ ಸ್ಟಿಫ್ ನೀವು ನೋಡಿ, ಎಲ್ಲ ಇದ್ರ ಕ್ವಾಲಿಟಿ ಆಗಲಿ ಎಲ್ಲ ಇನ್ಬಿಲ್ಟ್ ತುಂಬ ಚೆನ್ನಾಗಿದೆ.
ಹ್ಞೂ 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 ಚೆನ್ನಾಗಿ ಮಾಡಿಕೊಟ್ಟಿದ್ದೀರಾ.
ಇದು ಎಷ್ಟು ತುಂಬ ಹಾರ್ಡ್, ಎಷ್ಟು ವಜಿ ಎತ್ತ ಹಿಡಿದ್ರು ತಡೆಯೋಕ್ಕೆ ಅಷ್ಟು ಕೆಪಾಸಿಟಿ ಇದೆ ಈ ಗಾಡಿಗೆ
ಓಕೆ, ಫೈನಲಿ ಇದರ ಪ್ರೈಸ್ ಎಷ್ಟಾಗುತ್ತೆ?
ಸರ್. ಇದ್ರದ್ದು ಪ್ರೈಸ್ ಬಂದು ಸಬ್ಸಿಡಿ ಇದೆ ಇದಕ್ಕೆ 10,000 ಸಬ್ಸಿಡಿ ಹೋಗಿ 98,000 ex showroom price, 98,000.
98. Okay,
ಇನ್ನೊಂದೇನೆಂದರೆ ಇದಕ್ಕೂ ಸಹ ನಾವು ಅದೇ ಸಂಕ್ರಾಂತಿ ಆಫರ್ ಕೊಡ್ತಾ ಇದ್ವಿ. ಇದಕ್ಕೂ ನೀವು ಗಾಡಿ ತೊಗೊಂಡ್ರೆ ನೀವು ಒಂದು Samsung Galaxy worth of 12,000 mobile free ನಿಮಗೆ, ಉಚಿತ, ಇದಕ್ಕೂ ಫ್ರೀ.
ಇದಕ್ಕೂ ಫ್ರೀನಾ ಸರ್? ಇದು ಹೇಳಿದ್ರಿ ಬಿಸ್ನೆಸ್ ಮಾಡೆಲು, ಬಿಸ್ನೆಸ್ಗೆ ತುಂಬ ಹೆಲ್ಪ್ ಆಗುತ್ತೆ.
ಹೌದು
ನಿಮ್ಗೆ ಗೊತ್ತಿರೋ ಹಾಗೆ ಬೆಂಗಳೂರು ಒಂದು ಸ್ಟಾರ್ಟಪ್ ಹಬ್ ಅಂತ ಹೇಳ್ಬೋದು. ಸೊ ಸ್ಟಾರ್ಟಪ್ ಕಂಪನಿಗಳು ಯಾರಾದರೂ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಲೈಕ್ ಜಾಸ್ತಿ ಬೈ ಮಾಡಿರೋದು ಏನಾದರೂ ಇದೆಯಾ? ಆಪ್ಷನ್ಸ್ ಇದೆಯಾ, ಆಗಿದ್ದಿದೆಯಾ?
ಹೌದು, ಯಾಕಂದರೆ ನೀವು ಒಳ್ಳೆ ಪ್ರಶ್ನೆ ಕೇಳಿದ್ರೆ, ಇದಕ್ಕೆ ನಮ್ಮದು ಈ ಶೋರೂಮ್ ಓಪನ್ ಮಾಡೋದಕ್ಕೂ ಒಂದು ಮೊದಲನೇ ಮತ್ತು ಮೇನ್ ರೀಸನ್ ಕಾರಣ ಅಂದರೆ ಇದೇ ರೀಸನ್ ಇಂದಾಗಿ. ಎದಕ್ಕಂದರೆ ನಮ್ಮದು 3 ಕ್ಲೈಂಟ್ಸ್ ಇಂಪಾರ್ಟೆಂಟ್ ಇದ್ದಾರೆ, ಲಾಗ್ 9, ಬೈಕ್ ಬಜಾರ್, ಸನ್ ಮೊಬೈಲ್ ಇಂಡ್ ಅಂತ. ಇವರು ತಿಂಗಳ ತಿಂಗಳ ನಮಗೆ ಏನಿಲ್ಲ ಒಂದು 200 ಗಾಡಿ ತೊಗೊಂಡೇ ನಮ್ಮ ಬರೀ ಬೆಂಗಳೂರಲ್ಲೇ 200ರಿಂದ 250 ಗಾಡಿ ಇವರೇ ಅದ ನಮ್ಮ ಕ್ಲೈಂಟು.
ಓಕೆ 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 ಹಾಂ
ಸೊ ಅವ್ರು ಏನು ಮಾಡ್ತಾರೆ ಅಂದರೆ ಅದೇ ಅವ್ರ ರೆಂಟಲ್ ಬೇಸಿಸಲ್ಲಾಗಲಿ, ಪ್ಲಸ್ ಅವ್ರದ್ದು ಕ್ಲೈಂಟ್ಸು ಸ್ವಿಗ್ಗಿ, ಜೊಮ್ಯಾಟೊ ಮತ್ತು ಅವರು ಇಂಥ ಬಿಗ್ ಬಾಸ್ಕೆಟು ಅವ್ರಿಗೆಲ್ಲರಿಗೂ ರೆಂಟಲ್ ಬೇಸಿಸಲ್ಲಿ ಕೊಡ್ತಾ ಇರ್ತಾರೆ.
ಹಾಂ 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 ಹ್ಞೂ ಹ್ಞೂ
ಸೊ ಇದು ಒಳ್ಳೆ, ಹೌದು, ರೆಂಟಲ್ ಬಿಸ್ನೆಸ್ ಕೊಡ್ತಾ ಇರ್ತಾರೆ,
ಓಕೆ, ಅವ್ರು ರೆಂಟ್ ಕೊಡ್ತಾರೆ ಅದನ್ನು. ಓಕೆ, ಸೊ ಬಿಸ್ನೆಸ್ಗಳಿಗೂ ಕೂಡ ಒಂಥರ ಹಾಟ್ ಕೇಕ್ ಇದ್ದಂಗಿದೆ, ಇಷ್ಟಪಡ್ತಾ ಇದ್ದಾರೆ.
ಹಾಟ್ ಕೇಕ್ ಇದ್ದಂಗೆ. ಅದಕ್ಕೆ ನಾನು ಹೇಳಿದ ಪ್ರಕಾರ ನಿಮಗೆ ಬೆಂಗಳೂರಲ್ಲಿ ಇದು ಈ ಗಾಡಿಯನ್ನು ನೀವು ತುಂಬ ನೋಡಿರ್ಬೋದು ಮಾರ್ಕೆಟಲ್ಲಿ, ನೋಡಿದ್ರೆ, ಹೌದು ನೋಡಿದ್ದೀರಾ, ರೈಟ್, ನೋಡಿದ್ದೀರಾ sir.
ನೋಡಿದ್ದೀನಿ ಸರ್, ನಾನು ತುಂಬ ನೋಡಿದ್ದೀನಿ ಸರ್ ಇದು. ಆ್ಯಕ್ಚುಲಿ ಫೈನಲ್ ಮಾಡೆಲ್ ಯಾವ್ದು ನೋಡ್ತಾ ಇದ್ದೀವಿ?
Final model plus entry level model ಇದು ನಮ್ಮದು. ಇದರ ಹೆಸರು ಮಿಲಾನ್ ಅಂತ ಹೇಳಿ.
ಹ್ಞೂ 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 ಹ್ಞೂ
ಇದು ಪ್ಲಸ್ ಪಾಯಿಂಟ್ ಅಂದರೆ ನಮ್ಮದು ಇದ್ರದ್ದು ಸ್ಪೆಷಾಲಿಟಿ ಬಂದು ಇದನ್ನು ನಿಮಗೆ 2.2 kilometre 100 kilometres range ಇದು 100 ಕಿಲೋಮೀಟರ್ಸ್ ರೇಂಜು.
100 ಕಿಲೋಮೀಟರ್. ಹಾಂ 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 ಹಾಂ
ಬ್ಯಾಟ್ರಿನೂ ಇದ್ರ 5 ವರ್ಷ ವಾರಂಟಿ ನಿಮಗೆ. ಫ್ರಂಟ್ ಸೈಡು ಡಿಸ್ಕ್ ಬರುತ್ತೆ ನೋಡಿ,
ಓ, ಇಲ್ಲೂ ಡಿಸ್ಕ್ ಕೊಟ್ಟಿದ್ದೀರಾ?
ಟೆಲಿಸ್ಕೋಪ್ ಸಸ್ಪೆನ್ಷನ್ ವಿತ್ ಡಿಸ್ಕ್ ಬರುತ್ತೆ.
ಹಾಂ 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 ಹಾಂ
ಪ್ಲಸ್ ಇದು ಲೆಗ್ ಸ್ಪೇಸು ತುಂಬ ಚೆನ್ನಾಗಿದೆ.
ಓಕೆ, ಇದನ್ನು ಕೂಡ ಕಮರ್ಷಿಯಲಿ ಯೂಸ್ ಮಾಡ್ಬೋದು.
ಕಮರ್ಷಿಯಲ್ ಯೂಸ್ ಮಾಡ್ಕೋಬೋದು. ಪ್ಲಸ್ ಇಲ್ಲಿ ಏನಾದರೂ ಸಾಮಾನು, ಚಿಕ್ಕ ಪುಟ್ಟ ಸಾಮಾನು ಇಟ್ಕೊಳಕ್ಕೆ ಎಲ್ಲ ಚೆನ್ನಾಗಿದೆ.
ಓಕೆ, ಮೊಬೈಲ್ ಇಟ್ಕೊಳ್ಳೋದಕ್ಕೆ, ಇಲ್ಲಿ ಮೊಬೈಲ್ ಚಾರ್ಜ್ ಮಾಡೋದಕ್ಕೆ ಅದೆಲ್ಲ ಆಪ್ಷನ್ ಕೊಟ್ಬಿಟ್ಟಿದ್ದೀರಾ ಇಲ್ಲಿ ಅಲ್ವಾ?
ಹೌದು ಹೌದೌದು.
ಓಕೆ.
ಆಮೇಲೆ ಈ ಗಾಡಿ ವಿತ್ ರಿಮೋಟ್ ಕೀ ಬರುತ್ತೆ.
ಹಾಂ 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 ಹಾಂ
ನಿಮಗೆ ರಿಮೋಟಿಂದೆಲ್ಲ ಆನ್ ಮಾಡ್ಬೋದು, ಎಲ್ಲ ಆಫ್ ಮಾಡ್ಕೋಬೋದು. ಈ ಗಾಡೀಲಿ ಸತ ಮೂರು ಮೋಡ್ ಇದೆ.
ಹಾಂ ಹಾಂ ಹಾಂ.
ಎಲ್ಲ 45, 55, 65 ಮೂರು ಸ್ಪೀಡಲ್ಲಿ ರೇಂಜ್ ಮಾಡ್ಬೋದು. ಇದ್ರ ರೇಂಜು 100 ಇದೆ company range. But customer feedback 80 ಅಂತೂ ನಿಮ್ಗೆ 100% ಸಿಗುತ್ತೆ.
ಸೊ 80 ಅಂತೂ ಸಿಕ್ಕೇ ಸಿಗುತ್ತೆ.
80 ಅಂತೂ ಸಿಕ್ಕೇ ಸಿಗುತ್ತೆ.
ಸೊ ರಿಜಿಸ್ಟರ್ ಮಾಡಿಲ್ಲ ಅಲ್ವಾ? ಪ್ರತಿಯೊಂದು ರಿಜಿಸ್ಟರ್ ಆಗೇ ಆಗುತ್ತೆ.
ಇದು ಪ್ರತಿಯೊಂದು ನಮ್ದು ಪ್ಲಸ್ ಪಾಯಿಂಟ್ ಅಂದರೆ ರಿಜಿಸ್ಟರ್ ಮಾಡಲು. ಇದು ವಿತೌಟ್ ಸಬ್ಸಿಡಿ ಮಾಡಲ್. ಇದು ವಿತೌಟ್ ಸಬ್ಸಿಡಿ ಮಾಡಲ್.
ಇದು ವಿದೌಟ್ ಸಬ್ಸಿಡಿನಾ? ಹಾಗಾದರೆ ಬೆಲೆ ಎಷ್ಟಾಗುತ್ತೆ ಇದ್ರದ್ದು?
ಇದು ಪ್ಲಸ್ ಪಾಯಿಂಟ್ ಏನಂದರೆ ನಿಮ್ಮದು ಎಂಟ್ರಿ ಲೆವೆಲ್ ಮಾಡೋದ್ರಿಂದ ನಿಮಗೆ ಬರೀ 79,000, ಬರೀ 79,000 registration model, 100 kilometres range.
ಹಾಂ ಹಾಂ, 79,000. Okay okay okay.
So ಈ ಥರ ಕಡಿಮೆ ರೇಟಲ್ಲಿ ರಿಜಿಸ್ಟ್ರೇಷನ್ ಮಾಡಲು ಈಗಿನ ಮಾರ್ಕೆಟಲ್ಲಿ ನಿಮಗೆ ನಾನ್ ರಿಜಿಸ್ಟರ್ಡ್ ಮಾಡಲೇ 80,000, 90,000, 1 ಲಕ್ಷಕ್ಕೂ ಮಾರ್ತಾ ಇದ್ದಾರೆ.
ಹೌದು ಹೌದು ಹೌದು.
ನಾವು with registration model with 100 kilometres range ಇರೋ ಗಾಡಿ ವಿತ್ ಎಲ್ಲ ವ್ಯಾಲಿಡ್ ಡಾಕ್ಯುಮೆಂಟ್ಸ್ ನಿಮಗೆ ಬರೀ 79,000 ಗಾಡಿ ಕೊಡ್ತೀವಿ. ಇದ್ರ ಜೊತೆಯಾಗಿ mobile free, Samsung Galaxy mobile free.
So ಇದ್ರ ಜೊತೆನೂ ಮೊಬೈಲ್ ಫ್ರೀನಾ ಸರ್?
ಫ್ರೀ, ಹೌದು ಹೌದು ಹೌದು.
ಇದರ ಬೆಲೆನೇ ಕಡಿಮೆ, ಅದರಲ್ಲೂ ಮೊಬೈಲ್ ಫ್ರೀ. ಓಕೆ.
ಸೊ ಬನ್ನಿ, ನಿಮಗೆ ಕಲರ್ ವೇರಿಯಂಟ್ಸ್ ಏನೇನಿದೆ ಅಂತ ತೋರಿಸ್ತೀವಿ.
ಹಾಂ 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 ಹಾಂ.
ಸೊ ಪ್ಲಾಸ್ಮಾದಲ್ಲಿ ಟೋಟಲ್ 4 ಕಲರ್ ಇದೆ.
ಓಕೆ.
ಒಂದು ಗ್ರೇ ಇದೆ, ಒಂದು ವೈಟ್ ಇದೆ, ರೆಡ್ ಇದೆ ಮತ್ತು ಬ್ಲೂ ಇದೆ.
ಹ್ಞೂ ಹ್ಞೂ.
ಸೊ ಈ ಪ್ಲಾಸ್ಮಾದಲ್ಲಿ 4 ಕಲರ್ ಸಿಗುತ್ತೆ.
ಓಕೆ.
ಮತ್ತು ಬಿಸ್ನೆಸ್ಸಲ್ಲಿ ಗ್ರೇ, ವೈಟು ಮತ್ತು ಬ್ಲ್ಯಾಕ್ ಸಿಗುತ್ತೆ. ಬ್ಲ್ಯಾಕ್ ಅಲ್ಲಿದೆ ನೋಡಿ, ಬ್ಲ್ಯಾಕ್ Colour, black ಇಲ್ಲೇ ಇದೆ.
ಹ್ಞೂ ಹ್ಞೂ ಹ್ಞೂ. ಸೊ ಇಲ್ಲೇ ಇದೆ black. Okay
ಮತ್ತು ಮಿಲಾನಲ್ಲಿ ಬ್ಲೂ ಇದೆ, ಗ್ರೇ ಇದೆ, ವೈಟ್ ಇದೆ. ಈ 3 ಕಲರ್ ಸಿಗುತ್ತೆ,
okay okay. Almost 3 to 4 colours ಅಂತೂ ಅವೈಲೇಬಲ್ ಇದ್ದೇ ಇದೆ.
ಅವೈಲೇಬಿಲಿಟಿ ಇದೆ. ಪ್ಲಸ್ ಪಾಯಿಂಟ್ ಏನಂದರೆ ನಮ್ದು ಯಾವುದು ವೇಟಿಂಗ್ ಪೀರಿಯಡ್ ಇಲ್ಲ.
ಹಾಂ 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 ಹಾಂ.
ಇಮ್ಮಿಡಿಯೇಟಾಗಿ ನಿಮಗೆ ಎನಿ ಮಾಡಲ್ ಇಮ್ಮಿಡಿಯೇಟ್ ಡೆಲಿವರಿ ಸಿಗುತ್ತೆ, Spot delivery.
Spot delivery. Okay okay okay. Sir, ಇಲ್ಲಿ ಒಂದು ಮೈಲ್ ಸ್ಟೋನ್ ಹಾಕಿದ್ದೀರಾ, ಒಂಚೂರು ಎಕ್ಸ್ಪ್ಲೇನ್ ಮಾಡ್ಬೋದಾ ಏನಿದು ಅಂತ ಹೇಳ್ಬಿಟ್ಟು?
ಹೌದು, ಇದು ಬನ್ನಿ ಬನ್ನಿ. ಅದೇ ನಾನು ಹೇಳಿದ್ನಲ್ಲ, ನಮ್ಮ ಕಂಪ್ನಿ ಬಗ್ಗೆ ಯಾವ ಥರ ಶುರುವಾಗಿದೆ ಅಂತ ನಿಮ್ಮದು ನಮ್ಮ ಕಂಪನಿ ಹಿಸ್ಟ್ರಿ ಇದು.
ಹಾಂ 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 ಹಾಂ.
ಸೊ 1964ರಲ್ಲಿ ನಾವು ಅದೇ ಕುಸಲಾವ ಗ್ರೂಪ್ ಅಂತ ಸ್ಟಾರ್ಟ್ ಮಾಡಿರೋದು. 850 crores turn over ಇದೆ. 1916ರಲ್ಲಿ ನಾವು ಫಿಯಾಟ್ ಕಾರ್ ಡೀಲರ್ಶಿಪ್ಸಿಂದ ಸ್ಟಾರ್ಟ್ ಮಾಡಿದ್ದಾರೆ ಇವರು. 1974ರಲ್ಲಿ 4 ಆಟೋಮೊಬೈಲ್ ಮ್ಯಾನುಫ್ಯಾಕ್ಚರಿಂಗ್ ಕಾಂಪೊನೆಂಟ್ಸ್ ಸ್ಟಾರ್ಟ್ ಮಾಡಿ ಸಿಲಿಂಡ್ರಿಕಲ್ ಲೈನರ್ಸ್.
ಹ್ಞೂ ಹ್ಞೂ ಹ್ಞೂ.
ಊಟಿಂದ ಇವರು 1998ರಲ್ಲಿ ಹುಂಡೈ ಡೀಲರ್ಶಿಪ್ಸ್ ಎಂಟ್ರಿ ಆಗಿದ್ದಾರೆ.
ಓಕೆ.
2020ರಲ್ಲಿ ನಮ್ಮ ಬೆಂಗಳೂರಲ್ಲೇ ಇವರು R&D ಸೆಂಟರಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ನಾನು ಹೇಳಿದ್ನಲ್ಲ, 2022ರಲ್ಲಿ ಅವರು ನಮ್ಮದು ಬ್ಯಾಂಗ್ಳೂರಿಂದ ಅವರು ಹೈದರಾಬಾದಿಗೆ ಶಿಫ್ಟ್ ಆಗಿದ್ದಾರೆ.
ಹಾಂ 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 ಹಾಂ.
ಸೊ ಅಲ್ಲೇ R&D ಮತ್ತು ನಮ್ಮದು ಮ್ಯಾನುಫ್ಯಾಕ್ಚರಿಂಗ್ ಕೆಪಾಸಿಟಿ ಎಲ್ಲ ಇರೋದು. ಸೊ ನಾವು 2024ರಲ್ಲಿ ನಾವು ಆಲ್ರೆಡಿ 60 ಡೀಲರ್ಶಿಪ್ಸ್ ನಮ್ಮ ಪ್ಯಾನ್ ಇಂಡಿಯಾದಲ್ಲಿದೆ.
ಸರ್, ನೀವೆಲ್ಲ ಬಗ್ಗೆ ಹೇಳಿದ್ರಿ, ಕಂಪನಿ ಬಗ್ಗೆ ಹೇಳಿದ್ರಿ.
ಹೌದು,
What about service sir? Service ಯಾವ ಥರ ನೀವು ಅರೇಂಜ್ಮೆಂಟ್ ಮಾಡ್ತಾ ಇದ್ದೀರಾ?
ರೈಟ್. ಸೊ ಈಗ ಕರೆಂಟ್ ಸಿಚುವೇಶನ್ ಮತ್ತು ಜನ್ರೇಷನಲ್ಲಿ ಮೇಜರ್ ಚಾಲೆಂಜ್ ಬಂದು ಸರ್ವಿಸು.
ಹ್ಞೂ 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 ಹ್ಞೂ.
ಭಾಳ ಜನ ಈ ಕಸ್ಟಮರ್ಸು ನೀವು ನೋಡಿರ್ಬೋದು, ಭಾಳ ಕಷ್ಟಪಡ್ತಾ ಇರೋದು ಸರ್ವಿಸ್ ಹೇಗಿದೆ, ಸರ್ವಿಸ್ ಯಾಕೆ ಸಿಗ್ತಾ ಇಲ್ಲ ಅಂತ ಹೇಳಿ.
ಸಿಗ್ತಾ ಇರಲ್ಲ. ಹೌದು ಹೌದು ಹೌದು.
ನಾವು ಅದಕ್ಕೆ ನಾವೇನು ಮಾಡಿದೀವಿ, ನಮ್ಮ ಶೋರೂಮಲ್ಲೇ, ನಮ್ಮ ಶೋರೂಮ್ ಇನ್ಸೈಡಲ್ಲೇ ನಾವು ಒಂದು ಸರ್ವಿಸ್ ಸೆಟಪ್ಪು ಇದೆ. ಬನ್ನಿ ನಿಮ್ಗೆ ತೋರಿಸ್ಕೊಂಡಿದ್ದೆ, ಒಳಗಡೆ ಸೊ ಇದು ನಮ್ಮ ಸರ್ವಿಸ್ ಶೋರೂಮು.
ಒಳಗಡೆನೇ ಇರುತ್ತಾ ಇದು? ಹಾಂ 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 ಹಾಂ
ಸೊ ಇಲ್ಲೇ ನಮ್ಮದು ಡೆಡಿಕೇಟ್ ಟೆಕ್ನಿಷಿಯನ್ಸ್ ಇರ್ತಾರೆ.
ಹ್ಞೂ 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 ಹ್ಞೂ
ಸೊ ಎನಿ ಪ್ರಾಬ್ಲಮ್, ಏನೇ ಗಾಡಿ ಆದರೂ ನಾವು ವಿತಿನ್ 48 ಅವರ್ಸಲ್ಲಿ ನಾವು ಸಾಲ್ವ್ ಮಾಡೋಕೆ ನಾವು ರೆಡಿ ಇದ್ದೀವಿ. ಎದಕ್ಕಂದರೆ ನಮ್ಮದು ಫ್ಯಾಕ್ಟ್ರಿ ಹೈದರಾಬಾದ್ ಇರೋದ್ರಿಂದ ನಿಮಗೆ ಇಮಿಡಿಯೇಟ್ ಸ್ಪೇರ್ ಪಾರ್ಟ್ಸ್ ಸಿಗುತ್ತೆ.
ಓಕೆ ಓಕೆ ಹಾಂ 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 ಹಾಂ
ನೋಡಿ, ಇಲ್ಲಿ ನೋಡ್ಬೋದು, ನಮ್ದು ಯಾವುದು ಪೆಂಡಿಂಗ್ ಸರ್ವಿಸ್ ಇರೋದಿಲ್ಲ.
ಹಾಂ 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 ಹಾಂ
ಯಾವ್ದು ಬಂದಿದ್ದ ದಿವಸ ಇಮಿಡಿಯೇಟಾಗಿ ಯಾವುದೇ ದಿವಸ ಸೇಮ್ ಡೇನೇ ನಾವು ಸರ್ವಿಸ್ ಕ್ಲಿಯರ್ ಮಾಡ್ಕೊಡ್ತಾ ಇರ್ತೀವಿ.
ಮಾಡೆಲ್ಸ್ ಎಲ್ಲ ನೋಡ್ಕೊಂಡು ಬಂದ್ವಿ. ಸೊ ಇವಾಗ ಬರ್ತಾ ಇರುವಂಥದ್ದು ಈಗ ಸಬ್ಸಿಡಿ ಅಂತ ಹೇಳಿದ್ರಿ ನೀವು. ನಾವು ಅದು ಸಬ್ಸಿಡಿ ಅವೈಲ್ ಮಾಡೋದಕ್ಕೆ ಡಾಕ್ಯುಮೆಂಟ್ಸ್ ಏನಾದರೂ ಕೊಡಬೇಕಾ ಸರ್?
ಏನು ಬೇಕಾಗಿಲ್ಲ, ಏನು ಬೇಕಾಗಿಲ್ಲ.
ಹಾಂ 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 ಹಾಂ
ಕಸ್ಟಮರು ಅವ್ರ ಆಧಾರ್ ಕಾರ್ಡ್ ಚೆಕ್ ಮಾಡ್ತೀವಿ. ಅವ್ರ ಆಧಾರ್ ಕಾರ್ಡ್ ಹೆಸರ ಮೇಲೆ ಯಾವ್ದಾದ್ರು ಇನ್ನೊಂದು ಎಲೆಕ್ಟ್ರಿಕ್ ವೆಹಿಕಲ್ ಪರ್ಚೇಸ್ ಮಾಡಿರಬಾರ್ದು. ಇನ್ ಕೇಸ್ ಆಫ್ ಪರ್ಚೇಸ್ ಮಾಡಿದ್ರೆ ಅವರು ಬ್ರದರ್ ಅಥವಾ ಸಿಸ್ಟರ್ ಹೆಸರ ಮೇಲೆ ತೊಗೋಬೋದು.
ಓಕೆ, ಆಮೇಲೆ ಮೊಬೈಲ್ ಆಫರ್ ಬೇರೆ ಕೊಡ್ತಾ ಇದ್ದೀರಾ. ಸೊ ಈ ಮೊಬೈಲ್ ಆಫರ್ ಎಷ್ಟು ದಿನದವರೆಗೆ?
ಹೌದು ಹೌದು ಸರ್, ನಿಮಗೆ ಜನವರಿ ಕೊನೆ ತನಕ ಇದೆ.
ಓಕೆ, ಸೊ ಈ ಹೋಲ್ ಮಂತ್ ಸಂಕ್ರಾಂತಿ ಆಫರ್ ಅಂತ ಕೊಟ್ಬಿಡ್ತಾ ಇದ್ದಾರೆ ಸರ್.
ಜನವರಿ ತಿಂಗಳು ಹೋಲ್ ಮಂತ್ ಇದೆ. ಸಂಕ್ರಾಂತಿ ಆಫರೇ ಫುಲ್ ಕೊಡ್ತಾ ಇದ್ದೀವಿ.
ಇವಾಗ ಲಾಸ್ಟ್ ಫೈನಲ್ ಆಗಿ ಬರುವಂಥದ್ದು, ಅಮೌಂಟನ್ನು ನಾವೇನಾದರೂ ಫೈನಾನ್ಸ್ ಮಾಡ್ಕೋಬೇಕು ಅಂತಂದರೆ ಫೈನಾನ್ಸ್ ಆಪ್ಷನ್ ಏನೇನಿದೆ?
ಖಂಡಿತ. ಈಗ ಸರ್ ಎಕ್ಸಾಕ್ಟ್ಲಿ. ಸೊ ಈಗ ಭಾಳ ಜನ ಕಸ್ಟಮರ್ಗೆ ಡೌನ್ ಪೇಮೆಂಟು, ಫುಲ್ ಪೇಮೆಂಟ್ ಕ್ಯಾಶ್ ಕಟ್ಟೋದಾದ್ರೆ ನಮ್ಮ ಹತ್ರ ಫೈನಾನ್ಸ್ ಆಪ್ಷನ್ ಇದೆ, ಎಕ್ಸ್ಚೇಂಜ್ ಆಪ್ಷನು ಇದೆ.
ಹಾಂ ಹಾಂ
ಎರಡು ಆಪ್ಷನ್.
ಓಕೆ, ಹೇಳಿ ಹೇಳಿ.
ಯಾವುದೇ ಆಗಲಿ ನಿಮ್ಮದು ಯಾವುದಾದ್ರೂ ಪೆಟ್ರೋಲ್ ವೆಹಿಕಲ್ ತೊಗೊಂಬರ್ರಿ, ನಾವು ಎಕ್ಸ್ಚೇಂಜ್ ಮಾಡಿಕೊಡ್ತೀವಿ. ಪ್ಲಸ್ ಫೈನಾನ್ಸ್ ಆಪ್ಷನಲ್ಲಿ ನಮ್ಮದು ನೋಡಿ 4 ಫೈನಾನ್ಸ್ ಟೈಪ್ಸ್ ಇದೆ. ಒಂದು HDFC ಇದೆ, ಲೋನ್ ಟ್ಯಾಪ್ ಇದೆ, ಮತ್ತು ಎಕೋಫೈ ಅಂತ ಇದೆ, ಮತ್ತು ಬೈಕ್ ಬಜಾರ್ ಅಂತಿದೆ. ಸೊ ಈ ಥರ 4 ಫೈನಾನ್ಸ್ ಆಪ್ಸ್ ಇದೆ. ನೀವು ಬರೀ 10,000 9999 ಡೌನ್ ಪೇಮೆಂಟ್ ಆಪ್ಷನು ಸಿಗುತ್ತೆ ನಿಮಗೆ.
ಓ, ಇಲ್ಲೇ ಬರೆದ್ಬಿಟ್ಟಿದ್ದೀರಾ?
ಇಲ್ಲೇ ನಾವು ಬರ್ದ್ಬಿಟ್ಟಿದ್ದೀವಿ. ಪ್ಲಸ್ ನಿಮಗೆ EMI starts ಬಂದು ನೋಡಿ 2,500 ಅಥವಾ 3,000 ಅಂದ್ರೆ ಸ್ಟಾರ್ಟ್ ಆಗುತ್ತೆ.
ಹಾಂ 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 ಹಾಂ
ನಿಮಗೆಲ್ಲ ಗೊತ್ತಿದೆ ಎಲೆಕ್ಟ್ರಿಕ್ ವೆಹಿಕಲ್ದು ಅಂದ್ರೆ ಉಳಿತಾಯ.
ಹೌದು,
ಆ ಉಳಿತಾಯ ಅಂದರೆ ನಿಮಗೆ ಪೆಟ್ರೋಲ್ ವೆಹಿಕಲ್ಗಿಂತ ಇದಕ್ಕೆ ನಿಮ್ಗೆ ಗೊತ್ತೇ ಇದೆ ಎಷ್ಟು ಉಳಿತಾಯ ಆಗುತ್ತೆ ಅಂದರೆ ಬರೀ 18 ಪೈಸೆ ಪರ್ ಕಿಲೋಮೀಟರ್ ನಿಮಗೆ ಸಿಗುತ್ತೆ.
ಡೆಫಿನೆಟ್ಲಿ ಆ್ಯಸ್ ಅ ಒಂದು ಎಲೆಕ್ಟ್ರಿಕಲ್ ವೆಹಿಕಲ್ ಯೂಸರ್ ನಾನು ಕೂಡ ಹೌದು. ನನ್ನ ಹತ್ರನೂ electrical car ಇದೆ. ಸೊ ನಾನು 100% ಹೇಳ್ತೀನಿ ಸರ್, ಉಳಿತಾಯ ಇದೆ. ನೋಡಿ, ಒಬ್ಬ ಬೈಕ್ ಓಡಿಸೋನು ಕೂಡ ಮಿನಿಮಮ್ 5,000 ರಿಂದ 6,000 ಪೆಟ್ರೋಲ್ ಹಾಕೇ ಹಾಕ್ತಾನೆ.
ಹೌದು, ಹಾಕಿ ಹಾಕ್ತಾರೆ.
ನಾನಿರ್ಬೋದು, ನೀವಿರ್ಬೋದು, 200 ರೂಪಾಯಿ ಪೆಟ್ರೋಲ್ ಅಂತೂ ಡೈಲಿ ಹಾಕ್ತೀವಿ. ಪೆಟ್ರೋಲ್ ರೇಟ್ ಬೇರೆ ಜಾಸ್ತಿ ಆಗಿಬಿಟ್ಟಿದೆ ಇವಾಗ.
ಕರೆಕ್ಟ್. ಹೌದೌದು,
ಸೊ 6,000 ರೂಪಾಯಿ 7,000 ರೂಪಾಯಿ ನಾವು ಖರ್ಚು ಮಾಡ್ತಾ ಇರಬೇಕಾದ್ರೆ 2,500 ರೂಪಾಯಿ EMI ಕಟ್ಬಿಟ್ರೆ ನಮ್ದು ಮುಗಿದೋಯ್ತಲ್ಲ ಸರ್. ಒಂದು ಎಲೆಕ್ಟ್ರಿಕಲ್ ಫೀಸ್ 1,000 ರೂಪಾಯಿ ಕಟ್ಬಿಡೋಣ, ಅರ್ಧಕ್ಕರ್ಧ ದುಡ್ಡು ಉಳಿತಾಯ
ಖಂಡಿತ ಹೌದು. ನಿಮಗೆ ಪರ್ ಯೂನಿಟ್ಗೆ ಬರೀ 7 ರೂಪಾಯಿ ಪರ್ ಯೂನಿಟ್ಗೆ ಅಷ್ಟೇ. ನಾನು ಹೇಳಿದ್ರೆ 2 ಕಿಲೋಮೀಟ್ರಿಗೆ ನಿಮ್ಗೆ 2 ಯೂನಿಟ್ ಹೋಗುತ್ತೆ ಅಷ್ಟೇ. ನಿಮಗೆ 20 ರೂಪಾಯಿದಲ್ಲಿ ನಿಮಗೆ 80 ಕಿಲೋಮೀಟ್ರ್ ಮೈಲೇಜ್ ಬರುತ್ತೆ.
ಇದೆ. ಆ್ಯಂಡ್ ಯಾರು ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಮೊಬೈಲ್ ಬೇಕಲ್ವಾ ನಿಮಗೆ? ಸೊ ಬೇಗ ಬನ್ನಿ, ಮೊಬೈಲ್ ಕೂಡ ಬೇಗ ತಗೊಂಡೋಗ್ಬಿಡಿ.
ಹಾಂ,
ಈ ತಿಂಗಳ ಒಳಗಡೆ ಬುಕ್ ಮಾಡಬೇಕು.
ಬುಕ್ ಮಾಡಬೇಕು.
ಸಬ್ಸಿಡಿ ಸಿಗುತ್ತೆ, ಆಫರ್ ಸಿಗುತ್ತೆ, ಜೊತೆಲಿ ಒಂದು ಒಳ್ಳೆ ಫೈನಾನ್ಸ್ ಆಪ್ಷನ್, ಎವ್ರಿಥಿಂಗ್ ಸಿಗುತ್ತೆ.
ಫೈನಾನ್ಸ್ ಸಿಗುತ್ತೆ, ಎಕ್ಸ್ಚೇಂಜ್.
ಫೈನಾನ್ಸ್ ತಗೊಳ್ಳೋದಕ್ಕೆ ಆ್ಯಂಡ್ ಏನೇನು ಡಾಕ್ಯುಮೆಂಟ್ಸ್ ತೊಗೊಂಬರ್ಬೇಕು?
ಸೊ ಫೈನಾನ್ಸ್ ತೊಗೊಂಡಾಗ ನಿಮ್ಮ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು, ನಿಮ್ಮ ಬ್ಯಾಂಕ್ ಪಾಸ್ಬುಕ್ಕು ಅಥವಾ ನಿಮ್ಮದು ಬ್ಯಾಂಕ್ ಸ್ಟೇಟ್ಮೆಂಟು, ಫೋಟೋ, 2 photo.
ಎಷ್ಟು ದಿನದಲ್ಲಿ ಮಾಡ್ಕೊಡ್ತೀರಾ? ಎಷ್ಟು ದಿನದಲ್ಲಿ ಮಾಡ್ಕೊಡ್ತೀರಾ?
Sir, on the spot, on the spot, ದಿನ ಏನು ಲೆಕ್ಕ ಇಲ್ಲ, ಆನ್ the spot ನಿಮಗೆ ಫೈನಾನ್ಸ್ ಅಪ್ರೂವ್ ಮಾಡಿ ವಿತಿನ್ ಹಾಫ್ ಅನ್ ಅವರ್ 1 ಅವರಲ್ಲಿ ನಿಮಗೆಲ್ಲ ಅಪ್ರೂವಲ್ ಬಂದುಬಿಡುತ್ತೆ.
On spot, ದಿನ ಲೆಕ್ಕ ಇಲ್ಲ, time ಲೆಕ್ಕ.
ಅದೇ ದಿವಸ ಗಾಡಿ ತೊಗೊಂಡೋಗ್ಬೋದು ನೀವು.
ಗಾಡಿ ತಗೊಂಡು ಹೋಗ್ಬೋದಾ? ಬೆಂಗಳೂರಲ್ಲಿ ಒಂದೇ ನಾನು ನಿಮ್ಮ ಬ್ರಾಂಚಸ್ ಇರೋದು, ಆಲ್ ಓವರ್ ಕರ್ನಾಟಕದಲ್ಲಿ ಇನ್ನು ಎಲ್ಲೆಲ್ಲಿದೆ ಹೆಸರು ತಗೋಬೋದಾ ನೀವು?
ಖಂಡಿತ. ಈಗ ನೋಡಿ, ನಾವು ಬೆಂಗಳೂರು ಬಿಟ್ಟು ನಾವು ಈಗ ತುಮಕೂರಲ್ಲಿ ಇದೆ, ತುಮಕೂರು ಮುಳ್ಬಾಗಲ್ ಅಂತ ಇದೆ ಕೋಲಾರ ಡಿಸ್ಟಿಕಲ್ಲಿ, ಮುಳ್ಬಾಗಲ್ ಮತ್ತು ಮಾಲೂರಲ್ಲಿ ಶೋರೂಮ್ ಒಂದಿದೆ, ಶ್ರೀ ವೆಂಕಟೇಶ್ವರ ಸೊಲ್ಯೂಷನ್ಸ್ ಅಂತ ಹೇಳಿ.
ಹ್ಞೂ ಹ್ಞೂ
ಈಗ ಹೊಸದಾಗಿ ನಾವು ಮೈಸೂರಲ್ಲೇ ಒಂದು ಅಪಾಯಿಂಟ್ ಹೊಸ ಶೋರೂಮ್ ಓಪನ್ ಆಗ್ತಾ ಇದೆ. ಮೈಸೂರಲ್ಲಿ ಸರಸ್ವತಿಪುರಮಲ್ಲಿ ನಾವು ಓಪನ್ ಮಾಡ್ತಾ ಇದ್ದೀವಿ.
ಓಕೆ ಸರ್, ಇವಾಗ ಬ್ರಾಂಚಸ್ ಎಲ್ಲ ಹೇಳಿದ್ರೆ, ಸೊ ನೋಡಿ ನಾನು ಬಂದಿರೋದು ಯಲಹಂಕದಿಂದ, ಎಷ್ಟು ದೂರ ಆಯಿತು ನನಗೆ ಗೊತ್ತು. ಸೊ ನಮ್ಮ ಕಡೆಯವರು, ಆ ಕಡೆ ಇರುವಂಥ ಕಸ್ಟಮರ್ಗಳು ಅಥವಾ ಇಲ್ಲಿಂದ ದೂರ ಇರೋಂಥ ಕಸ್ಟಮರ್ಗಳು ಅವರೆಲ್ಲ ಏನು ಮಾಡ್ಬೇಕು ಸರ್? ದೂರ ಅಂತಾರಲ್ಲ, ಹಾಂ ಹಾಂ,
ಖಂಡಿತ ಇದು ಒಳ್ಳೆ ಪ್ರಶ್ನೆ ನೀವು ಕೇಳಿರೋದು. ಯಾಕಂದರೆ ಈಗಿನ ಸಿಚುವೇಷನಲ್ಲಿ ಬೆಂಗಳೂರಲ್ಲಿ ಒಂದು ಕಡೆಯಿಂದ ಇನ್ನೊಂದು ಕಡೆ ಟ್ರಾವೆಲ್ ಮಾಡಬೇಕಂದ್ರೆ ತುಂಬ ತಲೆ ಬಿಸಿ ಮತ್ತು ಅವ್ರಿಗೆ ಫ್ರಸ್ಟ್ರೇಷನ್ <laughs> ಆಗುತ್ತೆ.
ತಲೆ ಬಿಸಿ ಕೆಲಸ.
ಆದ್ದರಿಂದ ನಾವೇನು ಮಾಡಿದ್ದೀವಿ ಅಂದರೆ ನಮ್ಮದೇ ಒಂದು ಪಾಯಿಂಟ್ಸ್ಗಳು ಸೇಲ್ ಪಾಯಿಂಟ್ ಅಂತ ಓಪನ್ ಮಾಡಿದ್ದೀವಿ.
ಓಕೆ,
ಈ ಎಕ್ಸಾಂಪಲ್ ನೀವು ಯಲಹಂಕ ಕಡೆ ಬರೋದಾದರೆ ನೀವು ಹೆಬ್ಬಾಳಲ್ಲಿ ಹೋಗ್ಬೋದು, ಮತ್ತು ಕಲ್ಯಾಣ ನಗರನೂ ಇದೆ.
ಎಲ್ಲೆಲ್ಲಿ? ಹ್ಞೂ ಹ್ಞೂ
ಆ ಕಡೆಗೆ ನೀವು ಗೌರಿಬಿದನೂರು ಸೈಡ್ ಹೋಗ್ಬೋದು, ಗೌರಿಬಿದನೂರಲ್ಲಿ ಒಂದು ಪಾಯಿಂಟ್ ಇದೆ. ರಾಜಾಜಿನಗರ ಕಡೆಯವರು ಯಶವಂತಪುರ ಕಡೆಯವರು 8ನೇ ಮೈಲಿಗೆ ಹೋಗ್ಬೋದು. ಆಮೇಲೆ ಇಲ್ಲಿ ಸುತ್ತಮುತ್ತ ಕೆಂಗೇರಿ ಮತ್ತು ಮೈಸೂರು ರೋಡು ಆ ಕಡೆ ಇರೋರು ಬನಶಂಕರಿಲಿ ಒಂದು ಪಾಯಿಂಟ್ ಇದೆ. ಈ ಥರ ಪಾಯಿಂಟ್ ಸೇಲ್ ಪಾಯಿಂಟ್ ಇದೆ.
ಹೋಗ್ತಿದ್ದೀರಾ? ಹಾಂ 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 ಓಕೆ, ಹಾಂ ಹಾಂ.
ಸೊ ನಿಮಗೆ ಸರ್ವಿಸ್ ಸಹ ಸಿಗುತ್ತೆ ಅಲ್ಲಿ. ತುಂಬ ದೂರ ಆಗುತ್ತೆ ಬರೋಕ್ಕೆ. ಪ್ರತಿಯೊಂದು ವಿಷಯಕ್ಕೂ ನಾವು BTM layout ಬರೋಕ್ಕಾಗಲ್ಲ ಅಂದರೆ ಈ ಥರ ನಾವು ಸೌಲಭ್ಯ ಏನಾದರೂ ನಾವು ಮಾಡಿಕೊಡ್ತೀವಿ
ಸರ್, Quantum energy ಕಡೆಯಿಂದ ಫ್ಯೂಚರ್ ಪ್ಲಾನ್ಸ್ ಏನೇನಿದೆ, ಏನೇನು ಮಾಡೋಣ ಅಂತ ಇದ್ದೀರಾ ನೆಕ್ಸ್ಟ್ ಎಲ್ಲ?
ಸರ್. ಖಂಡಿತ ಈಗ ನಮ್ದು ಇರೋ ವೇರಿಯಂಟನ್ನು ನಾವು ಇನ್ನೂ ಅಪ್ಗ್ರೇಡ್ ಮಾಡ್ತಾ ಇದ್ದೀವಿ. ಹೊಸ ಹೊಸ ಸಿಸ್ಟಮ್ಸ್ನ, ಹೊಸ ಟೆಕ್ನಾಲಜಿನ ನಾವು ಫೀಚರ್ಸ್ ಥರ ಆ್ಯಡ್ ಮಾಡಬೇಕಂತ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಫ್ಯೂಚರ್ಸ್ ಚೆನ್ನಾಗಿ ತರೋಣ ಅಂತ ಇದ್ದೀರಾ ಹಾಗಾದ್ರೆ?
ಇದನ್ನು
ಇವಾಗ ಯಾರಾದರೂ ಬರಬೇಕು ಅಂತಂದರೆ ಶೋರೂಮ್ ಅಡ್ರೆಸ್ ಅಲ್ಲಿ ಬರುತ್ತೆ, ಅಡ್ರೆಸ್ ಎಲ್ಲಿ ನಮಗೆ? ಹ್ಞೂ ಹ್ಞೂ
ಖಂಡಿತ BTM ಸೆಕೆಂಡ್ ಸ್ಟೇಜ್ ಅಂತ ಹೇಳ್ತೀವಿ ಇದಕ್ಕೆ. ಇದರ ಲ್ಯಾಂಡ್ ಮಾರ್ಕ್ ಬಂದು ಮೈಕೋಲೇಟ್ ಬಸ್ ಸ್ಟಾಪ್ ಅಂತ ಹೇಳ್ತೀವಿ. ಬಸ್ ಸ್ಟಾಪ್ ಹಿಂದ್ಗಡೆನೇ ಇದೆ, ಪಕ್ಕದಲ್ಲಿ SBI bank ಇದೆ, ರಿಲಯನ್ಸ್ ಫ್ರೆಶ್ ಇದೆ ಪಕ್ಕದಲ್ಲೇ ಇದೆ. ಅದ್ರ ಪಕ್ಕದಲ್ಲೇ ನಮ್ಮ ಶೋರೂಮು ಸರ್.
ಟೈಮಿಂಗ್ಸ್ ಏನಿದೆ ನಿಮ್ಮ ಶೋರೂಮ್ದು?
9:30 ಹಿಡಿದು ರಾತ್ರಿ 7:30ವರೆಗೂ ಇರ್ತೀವಿ.
ಸಂಡೇಸ್ ಇರ್ತೀರಾ? ಸಂಡೇಸ್ ಓಪನ್ ಇರುತ್ತಾ?
ಸಂಡೇಸು ನಾವು ಮಧ್ಯಾಹ್ನ 2 ಗಂಟೆವರೆಗೂ ಇರ್ತೀವಿ.
ವೀಕ್ಷಕರೇ, ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ, ಅಲ್ಲಿಂದ ನೀವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಆಲ್ಮೋಸ್ಟ್ ನಾನೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಏನಾದರೂ ಡೌಟ್ಸ್ಗಳಿದ್ರೆ ಸರ್ ಜೊತೆ ಮಾತಾಡ್ಬೋದು. ಆ್ಯಂಡ್ ಇನ್ನೊಂದು ಏನಂತಂದರೆ, ನೀವು ಹೇಳಿದ್ರಿ ನಮ್ಮ ಬೆಂಗಳೂರಲ್ಲಿ ಒಂದು ಬ್ರಾಂಚ್ ಇದೆ ಅಂತ. ಸೊ ಯಾರಾದರೂ ಇಲ್ಲ ನಾವು ಕೂಡ ಮಾಡ್ತೀವಿ ಸರ್, ಬಿಸ್ನೆಸ್ ಮಾಡ್ತೀವಿ, ನಮಗೂ ಕೊಡಿ ಸರ್ ಡೀಲರ್ಶಿಪ್ಪು ಅಂತಂದರೆ ನಿಮ್ಮ ಕಡೆಯಿಂದ ಆಲ್ ಓವರ್ ಕರ್ನಾಟಕ ಡೀಲರ್ಶಿಪ್ ಕೊಡ್ತೀರಾ?
ಕರ್ನಾಟಕದಲ್ಲಿ ಕೆಲವು ಭಾಗದಲ್ಲಿ ಮಾತ್ರ ನಾವು ಪ್ರೆಸೆನ್ಸ್ ಇದ್ದೀವಿ. ಸೊ ಓಪನ್ ಏರಿಯಾಸದೆಲ್ಲ ನಾವು ಬಿಸ್ನೆಸ್ ಮಾಡಲಿಕ್ಕೆ ನಾವು ರೆಡಿಯಾಗಿದ್ದೀವಿ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ನಾವು ಬಿಸ್ನೆಸ್ ಮಾಡೋಕೆ ಖಂಡಿತ ನನ್ನ ನಂಬರ್ ಸ್ಕ್ರೋಲಿಂಗ್ ಇರುತ್ತೆ, ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. At any point of time with minimum investment ಬರೀ 25 ಲಕ್ಷ ಇಂದ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು.
ಒಂದು ಒಳ್ಳೆ ಇನ್ಕಮ್ ಇದೆಯಾ ಸರ್ ಈ ಬಿಸ್ನೆಸ್ಸಲ್ಲಿ?
100%. 2023ರಲ್ಲಿ ಬರೀ 80,000 ಇದಾಗ್ತಾಯಿದೆ. ಈಗ 1.5 ಲಕ್ಷಕ್ಕೆ ಅಂದರೆ 40% ಗ್ರೋತ್ ಆಗಿದೆ. ಈಗ ನೆಕ್ಸ್ಟ್ ಇಯರ್ ಮತ್ತೆ ನಾವು 50 to 60% growth ಆಗೋ ಚಾನ್ಸ್ ಇದೆ. ಸೊ ಇನ್ನು ಮುಂದೆ ಬೆಳೀತಾನೆ ಇರ್ತಿದ್ದು.
ನೀವೇನಾದರೂ ಬಿಸ್ನೆಸ್ ಮಾಡಬೇಕು ಬೆಸ್ಟ್ ಪ್ರೈಸಲ್ಲಿ ಅಂತಂದರೆ ಡೆಫಿನೆಟ್ಲಿ Quantum energy ಒಂದು ಹೊಸ ನೇಮ್ ಅಂತ ಹೇಳ್ಬೋದು. ಕನ್ನಡ ಕುವರ ಚಾನಲಲ್ಲಿ ಫ್ರೆಶ್ ಆಗಿ ಬಂದಿದ್ದಾರೆ, ಒಂದು ಒಳ್ಳೆ ಸ್ಟಾರ್ಟಪ್ ತೊಗೊಳ್ಳಿ ಅಂತ ನಾನು ಕೂಡ ನಿಮಗೆ ಒಂದು ಬೆಸ್ಟ್ ಆಫ್ ಲಕ್ ಹೇಳೋಕ್ಕೆ ಇಷ್ಟಪಡ್ತೀನಿ.
ತುಂಬ thanks, ಸಂತೋಷ, ತುಂಬ thank you,
ಚೆನ್ನಾಗಿ ಬೆಳಿಬೇಕು ನೀವು ಕೂಡ. ನಮ್ಮ ಕರ್ನಾಟಕದಲ್ಲಿ ತುಂಬ ಜನ ಡೀಲರ್ಶಿಪ್ ತೊಗೊಳ್ಳಿ, ಬೆಳೀಲಿ, ಕಸ್ಟಮರ್ಗಳಿಗೆ ನಿಮ್ಮ ಕಡೆಯಿಂದ ಒಂದು ಒಳ್ಳೆ ಪ್ರಾಡಕ್ಟ್ ಸಿಗಲಿ. ಸರ್, ನಮ್ಮ ವೀಕ್ಷಕರಿಗೆ ಕ್ವಾಲಿಟಿ ಸ್ಕೂಟರ್ಗಳನ್ನು ಬೆಸ್ಟ್ ಪ್ರೈಸಲ್ಲಿ ತಂದಿದ್ದಕ್ಕೆ ಧನ್ಯವಾದಗಳು ಸರ್.
thank you, ಧನ್ಯವಾದಗಳು.
ಧನ್ಯವಾದಗಳು ವೀಕ್ಷಕರೇ.